ಈ ಐದು ರಾಶಿಯವರಿಗೆ ಯಾವಾಗಲೂ ಲಕ್ಷ್ಮೀ ದೇವಿಯ ಕೃಪೆ ಇದ್ದೇ ಇರುತ್ತದೆ. ಇದರಲ್ಲಿ ನಿಮ್ಮ ರಾಶಿಯು ಇದೆಯಾ ಎಂದು ಮೊದಲು ನೋಡಿಕೊಳ್ಳಿ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಗೆ ವಿಶೇಷ ಸ್ಥಾನವಿದೆ. ಎಲ್ಲರೂ ಲಕ್ಷ್ಮೀ ದೇವಿಯನ್ನು ಸಂಪತ್ತಿನ ದೇವತೆ ಎಂದು ಪೂಜಿಸುತ್ತಾರೆ. ಮಹಾಲಕ್ಷ್ಮಿಯ ಆಶೀರ್ವಾದ ಇದ್ದರೆ ಹಣದ ಕೊರತೆ ಇರುವುದಿಲ್ಲ. ಸಂಪತ್ತು, ಕೀರ್ತಿ, ಹಣದ ಒಳಹರಿವು ಎಲ್ಲದಕ್ಕೂ ಮಹಾಲಕ್ಷ್ಮಿಯ ಕೃಪೆ ಬೇಕೇ ಬೇಕು. ಲಕ್ಷ್ಮೀ ದೇವಿಯನ್ನ ಸಂಪತ್ತಿನ ದೇವತೆ ಎಂದು ಕರೆಯುತ್ತಾರೆ. ಆದ್ದರಿಂದ ಲಕ್ಷ್ಮೀ ದೇವಿಯನ್ನ ಪೂಜಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ಕೂಡ ದೂರವಾಗುವುದಲ್ಲದೆ ಸಂಪತ್ತು ಕೂಡ ಹೆಚ್ಚಾಗುತ್ತದೆ. ಅಂದ ಹಾಗೆ ಮಹಾಲಕ್ಷ್ಮಿಯಿಂದ ಆಶೀರ್ವಾದ ಪಡೆದ ಐದು ರಾಶಿಗಳಿವೆ. ಹಾಗಾದ್ರೆ ಈ ರಾಶಿ ಯಾವುದು ಎಂದು ತಿಳಿದುಕೊಳ್ಳುವ ಮೊದಲು ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ರಾಶಿಯವರು ಜೀವನದಲ್ಲಿ ಯಾವಾಗಲೂ ಹಣದ ಸಮಸ್ಯೆಯನ್ನ ಎದುರಿಸುವುದಿಲ್ಲ. ಹಾಗಾದ್ರೆ ಲಕ್ಷ್ಮಿಯಿಂದ ಆಶೀರ್ವದಿಸಲ್ಪಟ್ಟ ಈ ಐದು ರಾಶಿಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಇನ್ನು ಮೊದಲನೆಯದಾಗಿ ವೃಷಭ ರಾಶಿ. ರಾಶಿ ಚಕ್ರದ ಎರಡನೇ ಚಿಹ್ನೆಯಾದ ವೃಷಭ ರಾಶಿಯ ಅಧಿಪತಿ ಶುಕ್ರ. ಶುಕ್ರವನ್ನು ಸಂಪತ್ತು, ಸಂತೋಷ, ಐಷಾರಾಮಿ ಜೀವನ ಮತ್ತು ಅಹಂಕಾರಕ್ಕೆ ಕಾರಣವಾದ ಗ್ರಹವೆಂದು ಪರಿಗಣಿಸಲಾಗಿದೆ. ವೃಷಭ ರಾಶಿಯಲ್ಲಿ ಶುಕ್ರನ ಪ್ರಭಾವದಿಂದಾಗಿ ಈ ರಾಶಿಯ ಜೀವನ ಯಾವಾಗಲೂ ಸಂತೋಷ ಮತ್ತು ಐಷಾರಾಮಿಗಳಿಂದ ತುಂಬಿರುತ್ತದೆ. ವೃಷಭ ರಾಶಿಯ ಜನರು ತುಂಬಾ ಅದೃಷ್ಟವಂತರು ಅಂತಾನೆ ಹೇಳ್ಬಹುದು. ಪ್ರತಿಭಾವಂತರು ಮತ್ತು ಸಂಪತ್ತನ್ನ ಗಣಿಸ್ ಗಳಿಸುವ ಸಾಮರ್ಥ್ಯವನ್ನ ಹೊಂದಿರುತ್ತಾರೆ. ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಹಣದ ಕೊರತೆಯನ್ನ ಯಾವಾಗಲೂ ಕೂಡ ಅನುಭವಿಸುವುದಿಲ್ಲ. ವೃಷಭ ರಾಶಿ ಚಕ್ರದ ಎರಡನೇ ಚಿಹ್ನೆಯಾದ ವೃಷಭ ರಾಶಿಯ ಅಧಿಪತಿ ಶುಕ್ರ. ಶುಕ್ರವನ್ನು ಸಂಪತ್ತು, ಸಂತೋಷ, ಐಷಾರಾಮಿ ಜೀವನ ಮತ್ತು ಅಹಂಕಾರಕ್ಕೆ ಕಾರಣವಾದ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಇನ್ನು ಎರಡನೆಯದಾಗಿ ಕರ್ಕರಾಶಿ. ಕರ್ಕರಾಶಿಯವರು ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ತಮ್ಮ ಜೀವನದಲ್ಲಿ ಸೌಕರ್ಯ, ಸಂತೋಷ ಮತ್ತು ಸಮೃದ್ಧಿಯನ್ನ ಅನುಭವಿಸುತ್ತಾರೆ. ಈ ರಾಶಿಗಳು ತಮ್ಮ ಜೀವನದುದ್ದಕ್ಕೂ ಐಷಾರಾಮಿ ಜೀವನದೊಂದಿಗೆ ಸಂತೋಷವಾಗಿರುತ್ತಾರೆ. ಕರ್ಕಾಟಕ ರಾಶಿಯವರು ತುಂಬಾ ಹೋರಾಟಶೀಲರು ಮತ್ತು ಶ್ರಮಶೀಲರು ಅಂತಾನೆ ಹೇಳ್ಬಹುದು. ಈ ಕಾರಣದಿಂದಾಗಿ ಅವರು ಯಾವಾಗಲೂ ಐಷಾರಾಮಿ ಜೀವನವನ್ನ ನಡೆಸಲು ಹಣವನ್ನು ಗಳಿಸುವ ಬಗ್ಗೆ ಸದಾ ಯೋಚಿಸುತ್ತಿರುತ್ತಾರೆ. ಈ ರಾಶಿಗಳಿಗೆ ಅದೃಷ್ಟ ತುಂಬಾ ಅನುಕೂಲಕರವಾಗಿದೆ. ಜೀವನದಲ್ಲಿ ಯಶಸ್ವಿಯಾಗಲು ಸ್ವಲ್ಪ ಪ್ರಯತ್ನ ಸಾಕಾಗುತ್ತದೆ. ಇನ್ನು ಸಿಂಹರಾಶಿಯವರಿಗೆ ವಿಶೇಷವಾದ ಅನುಗ್ರಹವನ್ನು ನೀಡುತ್ತಾಳೆ ಆ ತಾಯಿ ಲಕ್ಷ್ಮೀದೇವಿ. ಅವರು ತಮ್ಮ ಜೀವನದುದ್ದಕ್ಕೂ ಸಂಪತ್ತು, ಸಂತೋಷ, ಸಮೃದ್ಧಿ ಮತ್ತು ಖ್ಯಾತಿಯನ್ನ ಪಡೆಯುತ್ತಾರೆ ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಿಂಹರಾಶಿಯವರು ಯಾವಾಗಲೂ ನಾಯಕತ್ವದ ಗುಣಗಳನ್ನ ಹೊಂದಿರುತ್ತಾರೆ. ಇವರು ದೊಡ್ಡ ಕೆಲಸ ಮಾಡಲು ಹಿಂಜರಿಯುವುದಿಲ್ಲ. ಅವರ ಅದೃಷ್ಟ ಮತ್ತು ಕೌಶಲ್ಯ ಕೈಯಲ್ಲಿರುವ ಕೆಲಸವನ್ನ ಪೂರ್ಣಗೊಳಿಸಲು ಸಹಾಯ ಮಾಡುತ್ತದೆ.
ಇನ್ನು ತುಲಾ ರಾಶಿಯ ವಿಚಾರಕ್ಕೆ ಬಂದರೆ ತುಲಾ ರಾಶಿಯವರಿಗೆ ಲಕ್ಷ್ಮೀ ದೇವಿಯ ಕೃಪೆ ಸದಾ ಸಿಗುತ್ತದೆ. ಪ್ರೀತಿ ಮತ್ತು ಸಂಪತ್ತಿನ ಗ್ರಹವಾದ ಶುಕ್ರನಿಂದ ಆಳಲ್ಪಡುವ ಈ ಜನರು ಎಂದಿಗೂ ಹಣಕಾಸಿನ ಸಂಪನ್ಮೂಲಗಳ ಕೊರತೆಯನ್ನ ಅನುಭವಿಸುವುದಿಲ್ಲ. ತಮ್ಮ ಆಸೆಗಳನ್ನ ನಿಯಂತ್ರಿಸಲು ಕಲಿತರೆ ಅವರು ತಮ್ಮ ಮುಖ್ಯವಾದ ಆಸೆಗಳನ್ನ ಈಡೇರಿಸಿಕೊಳ್ಳಬಹುದು. ಇವರ ಜಾತಕದಲ್ಲಿ ಶುಕ್ರನು ಬಲಿಷ್ಠನಾಗಿದ್ದರೆ ಜೀವನದಲ್ಲಿ ಹಣದ ಮಳೆಯಾಗುತ್ತದೆ.